GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರಿದ್ದೀರಿ? ಅಲ್ಲಿಂದ ಬರ್ತೀನಿ. ಬಂದಿದ್ದೀರಾ ಇಲ್ಲಿ? ಯಾರಿದ್ದಾರೆ ಫಾರೆಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್? ಯಾರಿಲ್ವಾ? ಯಾಕೆ ಹೇಳಿಲ್ಲ? ಹೇಳಿಲ್ವಾ ಅವ್ರಿಗೆ? ಇರ್ಬೇಕಲ್ಲ. ಅಲ್ಲ, ಇದು ಇಂಪಾರ್ಟೆಂಟ್ ಮೀಟಿಂಗ್ ಇರ್ಬೇಕಂತ ಹೇಳ್ದೆ ನಾನು. ಎಲ್ಲರೂ ಬಂದಿದಾರ? ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ? ಫಾರೆಸ್ಟ್ನವ್ರು ಇಲ್ವಾ? ನೆಕ್ಸ್ಟ್ ತಹಸೀಲ್ದಾರ್ ಅವರೇ, ತಾವೇ ಅದನ್ನ ಜವಾಬ್ದಾರಿ ತೊಳಿ. ಒಂದು ಲಕ್ಷ ಸಸಿ ನೆಡುವಂತ ಕಾರ್ಯಕ್ರಮ, ಅದಕ್ಕೆ ಸಸಿಗಳನ್ನು ಜೋಡಿಸುವ ವ್ಯವಸ್ಥೆ ಆಲ್ರೆಡಿ ನಾನು ಬೆಳಿಗ್ಗೆ ಕೊಟ್ಟೂರಿನಲ್ಲಿ ನಾನು ಮಾತನಾಡಿದ್ದೀನಿ, ಡಿ ಎಫ್ ಅವರನ್ನು ಮಾತಾಡಿದ್ದೀನಿ, ಸಿಇಒ ಅವರಿಗೂ ಕೂಡ ಮಾತಾಡಿದ್ದೀನಿ. ಒಂದು ಲಕ್ಷ ಸಸಿಗಳನ್ನ ಇಲಾಖವಾರು ಬೈ ಕ್ರಿಕೆಟ್ ಮಾಡಿಕೊಡ್ತೇವೆ. ಒಂದು ಇಲಾಖೆನಲ್ಲಿ ಎಷ್ಟೆಷ್ಟು ಸಸಿಗಳನ್ನು ಕೊಡುತ್ತೆ, ನೀವೇ ಗುಂಡಿಯನ್ನು ತೋಡಿಸ್ಬಿಟ್ಟು ಹದಿನಾಲ್ಕು ಬೆಳಿಗ್ಗೆ ಸಸಿ ನೆಡುವಂತ ಅಭಿಯಾನವನ್ನು ಮಾಡಬೇಕು, ಹೌದಾನೆ? ಎಲ್ಲ ಇಲಾಖೆಗೆ ನಾನು ಒಬ್ಬೊಬ್ರಿಗೆ ಹೇಳಲಿಕ್ಕಾಗಲ್ಲ, ಸಮಯದ ಅಭಾವ ಇದೆ, ಲೇಟ್ ಆಯ್ತು ನಾನು ಕೊಟ್ಟೂರಿಂದ ಬರ್ಲಿಕ್ಕೆ, ಅದಕ್ಕೋಸ್ಕರ ಅಲ್ಲಿನೂ ಸಭೆ ಇತ್ತು, ಸ್ವಲ್ಪ ತುಂಬಾ ಲೇಟ್ ಆಯ್ತು. ಅದಕ್ಕೋಸ್ಕರ ಇವತ್ತು ಪರಿಸರ ನಾವು ಉಳಿಸ್ಲಿಲ್ಲ ಅಂತ ಹೇಳಿದ್ರೆ ಕೇರಳದಲ್ಲಿ ಆಗಿರುವಂತ ಪರಿಸ್ಥಿತಿ ಎಲ್ಲ ಕಡೆ ಆಗುವಂತದ್ರಲ್ಲಿ ಅನುಮಾನ ಇಲ್ಲ, ಹೌದೋ ಇಲ್ಲ? ಅದಕ್ಕೆ ಎಲ್ಲಾ ಇಲಾಖವಾರ, ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಇದನ್ನ ನಿಮ್ಮ ಇಲಾಖೆಯಲ್ಲಿ ಇಲಾಖವಾರು ನಿಮಗ ಕೃಷಿ ಇಲಾಖೆ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಹೆಲ್ತ್ ಇರ್ಬೋದು, ಎಷ್ಟು ಇಲಾಖೆಗಳಿದಾವು ಎಲ್ಲರಿಗಿದು ಅನ್ವಯ ಆಗುವಂಥದ್ದು. ನಿಮ್ಗ ನಾಳೆ ನಾಡದ್ರೊಳಗ ಎಷ್ಟೆಷ್ಟು ಸಸಿಯನ್ನು ಕೊಡುತ್ತೆ, ನಿಮ್ಗ ಆ ಟಾರ್ಗೆಟ್ ಅನ್ನು ಕೊಡುತ್ತೆ. ಬೆಳಿಗ್ಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಇಲಾಖೆವಾರು ಏನ್ ಜವಾಬ್ದಾರಿ ಕೊಟ್ಟಿದ್ದನ್ನ ವಾಟ್ಸ್ಆಪ್ ನಲ್ಲಿ ನಿಮ್ಮ ಕಾರ್ಯಕ್ರಮಗಳು ಮಾಡಿ ವಾಟ್ಸ್ಆಪ್ ನಲ್ಲಿ ಹಾಕ್ಬೇಕು. ಅಫಿಷಿಯಲ್ ಗ್ರೂಪ್ ಇದೆ ನೋಡಿ, ಮಾಡಿದೀವಿ, ಕಂಪಲ್ಸರಿ ಮಾಡ್ಬೇಕು. ಯಾರು ಅದನ್ನು ನೀವು ಪಾಲಿಸುವುದಿಲ್ಲ, ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಓಕೆ, ಅದು ಆದ ನಂತರ ಈ ದೇಶ ಕಾಯುವಂತ ಯೋಧರು, ನಾವೆಲ್ಲ ಸುರಕ್ಷಿತವಾಗಿರ್ಲಿಕ್ಕೆ ಕಾರಣ ಯೋಧರೇ ಕಾರಣ. ಅವರು ಜೀವದ ಹಂಗನ್ನು ತೊರೆದು ಮೈನಸ್ ಡಿಗ್ರಿನಲ್ಲಿ ಇದ್ದು ಕೆಲಸ ಮಾಡಿ ನಾವೆಲ್ಲ ಸುಖವಾಗಿ ಇರ್ಲಿಕ್ಕೆ ಕಾರಣೀಭೂತರಾಗಿರುವಂತ ಈ ದೇಶದ ಯೋಧರುಗಳು, ಹುತಾತ್ಮ ಆಗಿರುವಂತ ಯೋಧರು ಇರ್ಬೋದು, ಈಗ ಪ್ರೆಸೆಂಟ್ ಅವ್ರ ಕೆಲಸವನ್ನು ಮಾಡ್ತಾ ಇರುವಂತ ಯೋಧರುಗಳು ಇರ್ಬೋದು. ಅವರಿಗೆ ನಾವು ದೀಪದ ಮುಖಾಂತರ ಅದನ್ನ ಸಮರ್ಪಣೆಯನ್ನು ಮಾಡಬೇಕು. ದೀಪ ಸುಮಾರು ಒಂದು ಲಕ್ಷ ದೀಪವನ್ನ ಎಲ್ಲಾ ಇಲಾಖೆವಾರು ನಿಮಗ ಕನ್ಸರ್ನ್ ಇರುವಂತ ರೈತರು ಇರ್ಬೋದು, ಇನ್ನೊಂದು ಇರ್ಬೋದು, ಅದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಎಲ್ಲರೂ ನೀವು ಇವತ್ತಿಂದ ಡಿ ಪಿಯನ್ನ ಎಲ್ಲರೂ ಫೋನ್ ನಲ್ಲಿ ಅದನ್ನ ಇಟ್ಕೋಬೇಕು. ಓಕೆನಾ? ಪ್ರೊಸೀಡಿಂಗ್ ಮಾಡಿ ಅದನ್ನ ಒಂದು ಡೈರೆಕ್ಷನ್ಸ್ ಕೊಡಿ. ಎಲ್ಲ ಇಲಾಖೆಗೆ ಲಿಖಿತ ಮುಖಾಂತರ ಒಂದು ಇದನ್ನ ಡೈರೆಕ್ಷನ್ ಕೊಡಿ. ಅದು ಆದ್ಮೇಲೆ ಶಾಲೆದು ಏನ್ ಮಾಡ್ತೀರಾ?
ಸರ್, ಸಸಿ ನೆಡೋ ಕಾರ್ಯಕ್ರಮ ಸರ್.
ಎಷ್ಟು ಶಾಲೆಗಳಿದ್ದಾವು?
ಸರ್, ನೂರ ಐವತ್ತೊಂಬತ್ತು ಸರ್ ಗೌರ್ಮೆಂಟ್ ಶಾಲೆಗಳು.
ಎಷ್ಟಿದೆ?
One fifty nine sir government.
One fifty nine. ಮತ್ತೆ ಮಕ್ಕಳಿಗೆ ಕೂಡ ಕಂಪಲ್ಸರಿ ಹೇಳಬೇಕು, ಶಾಲೆಯಲ್ಲಿ ನೀಡಬೇಕು. ಎಲ್ಲಾ ಶಾಲೆಗಳಲ್ಲಿ ಏಳು ಹನ್ನೆರಡು ಸರ್ಕಾರಿ ಶಾಲೆ ಕಾಲೇಜುಗಳು ಎಲ್ಲರೂ ಕೂಡ ಹದಿನಾಲ್ಕು ಬೆಳಿಗ್ಗೆ ಸಸ್ಯ ನೆಡುವಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು, ಅದನ್ನು ಯಶಸ್ಸುಗೊಳಿಸಬೇಕು. ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ನವರು ಶಾಲಾ ಕಾಲೇಜಿಂದ ಅವ್ರು ನೋಡ್ಕೊಳ್ಬೇಕು. ಆಮೇಲೆ ಆ ಹದಿನಾಲ್ಕು ಬೆಳಿಗ್ಗೆ ಸಸಿ ನೆಡುವಂಥದ್ದು, ಹದಿನಾಲ್ಕು ಸಾಯಂಕಾಲ ಎಲ್ಲರೂ ದೀಪ ಬೆಳಗಿಸುವಂತ ಕಾರ್ಯಕ್ರಮ ಮಾಡಬೇಕು. ನಾವು ದೀಪಾವಳಿಯಲ್ಲಿ ಹೆಂಗೆ ದೀಪ ಹಚ್ತೀವೋ ಆ ರೀತಿ. ಅಂದ್ರೆ ಯೋಧರ ಏನು ನಮಗೋಸ್ಕರ ಏನು ಅವರು ಜೀವವನ್ನು ತ್ಯಾಗ ಮಾಡಿ ಯೋಧರಕ್ಕೋಸ್ಕರ ಇದನ್ನು ಸಮರ್ಪಣೆ ಮಾಡುವಂತ ಕೆಲಸ ಇದು, ಹೌದಲ್ಲ? ಆ ಗೌರವವನ್ನು ಸಮರ್ಪಣೆ ಮಾಡುವಂಥದ್ದು. ಅದಕ್ಕೋಸ್ಕರ ಎಲ್ಲಾ ಶಾಲೆಗಳಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ ಗಳನ್ನ ಹೇಳಿ ಪೇರೆಂಟ್ಸ್ ಜೊತೆಗೆ ಅವರು ದೀಪ ಹಚ್ಚುವಂಥದ್ದು ಅವ್ರ ಮನೆ ಮುಂದೆ ಆ ಕಾರ್ಯಕ್ರಮಗಳನ್ನು ಮಾಡಬೇಕು. ನಾವು ಕೂಡ, ನಾನು ಎಲ್ಲೋ ಒಂದ್ ಕಡೆ ನಾನು ಭಾಗವಹಿಸ್ತೀನಿ ಅದನ್ನು ಕೂಡ. ನಮ್ಮ ಮನೆ ಮನೆ ಅಲ್ಲಿನೂ ದೀಪ ಹಚ್ಚುವಂತ ಕೆಲಸ ನಾವು ನಾವು ಮಾಡುವಂಥದ್ದು. ಅದನ್ನ ಮಕ್ಕಳಿಗೆ ಕೂಡ ಕರೆಸಿ ಎಲ್ಲ ಕ್ಲಸ್ಟರ್ ವೈಸು ಶಾಲಾ ಹೆಡ್ ಮಾಸ್ಟರ್ಗಳನ್ನ ನಾಳೆ ಅಥವಾ ನಾಡಿದ್ದು ತಾವು ಒಂದು ಸಭೆಯನ್ನು ಕರೆದು ಅದನ್ನ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ಸ್ ಕೊಡಬೇಕು. ಕೊಟ್ಟು ತಹಸೀಲ್ದಾರ್ ಅದನ್ನ ಮಾನಿಟರಿಂಗ್ ಮಾಡ್ಬೇಕು ಅದನ್ನ. ಓಕೆ, ಆ ಕೆಲಸ ಮಾಡಬೇಕು.
ಸರಿ ಸರ್, ದೀಪ ಅಂದ್ರೆ ಕ್ಯಾಂಡಲ್ ಅಥವಾ ಎಣ್ಣೆ ದೀಪ?
ಓಕೆ,
ಈಗ ಅದೊಂದು ಡೈರೆಕ್ಷನ್ ಕೊಡ್ರಿ ಸರ್, ಯಾಕಂದ್ರೆ ಪ್ರಣತಿ ದೀಪ ಸರ್,
ನಾವು ಪಣತಿ ಹಚ್ತೀವಲ್ಲ,
ಅವು
ಕ್ಯಾಂಡಲ್ ಚೆನ್ನಾಗಿ, ಯಾಕಂದ್ರೆ
ಕ್ಯಾಂಡಲ್ ಅನ್ನ
ಸೀಸನ್ ವೈಸ್ ಜಾಸ್ತಿ ಸಿಗ್ತದೆ ಸರ್.
ಇರ್ಲಿ ಬಿಡಿ, ಮನಿ ಮುಂದೆ ನಾವು ಅದನ್ನ ಹಚ್ಚ್ರಿ, ಪಣತಿದ್ದು ಹಚ್ಚ್ರಿ, ಏನಾಗಲ್ಲ. ನಾವು ಒಂಥರ ದೀಪಾವಳಿಯಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವೋ ಆ ರೀತಿ ಇರತ್ತಲ್ಲ.
ಪ್ರಣತಿನ
ಇರ ಯೋಧ ಕೂಡ ಇವತ್ತಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೋಸ್ಕರ, ಯೋಧನಕ್ಕೋಸ್ಕರ, ನಾವು ನಮಗೋಸ್ಕರ ಅವರು ತ್ಯಾಗವನ್ನು ಮಾಡಿ ಇವತ್ತು ಅವರು ಕುಟುಂಬ, ಹೆಂಡತಿ, ಮಕ್ಕಳನ್ನ ಎಲ್ಲ ಬಿಟ್ಟು ನಾವು ಇವತ್ತೆಲ್ಲ ಸುರಕ್ಷಿತವಾಗಿ ಇರಕ್ಕೆ ಇದನ್ನೇ ಕಾರಣ ಅಲ್ವಾ? ಹ ಹಚ್ಚಬಹುದು, ನಾವು ಪಣತಿ ದೀಪವನ್ನು ಹಚ್ಚಬಹುದು.
ಕ್ಯಾಂಡ ಬಲಿದಾನ ಆದ ಕ್ಯಾಂಡಲ್ ಸರ್. ಪ್ರಣತಿ ಹಚ್ಚೋದು ಅವರಿಗೆ ಗೌರವ ಸಮರ್ಪಣೆ ಮಾಡೋದು ಪ್ರಣತಿ.
ಗೌರವ ಸಮರ್ಪಣೆ ಪಣತಿ ಹಚ್ಚಿ. ಓಕೆ, ಇದನ್ನ ಕಂಪಲ್ಸರಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಎಲ್ಲ ಮಕ್ಕಳಿಗೆ ಅದನ್ನ ನೀವು ಹೆಡ್ ಮಾಸ್ಟರ್ಗಳನ್ನ ಕರೆದು ಕ್ಲಸ್ಟರ್ ವೈಸ್ ಎಲ್ಲ ಇದನ್ನು ಮಾಡಿ ಒಂದ್ ಸಭೆಯನ್ನು ಮಾಡಿ ಮಾಡಿ ನಮಗ one or two days two days ಒಳಗ ಇದನ್ನ ಕ್ಲಿಯರ್ ಆಗ್ಬೇಕು. ಸಸಿಗಳದು ಇನ್ನ ಎರಡು ದಿನಕ್ಕೆ ನಿಮ್ಗೆ ಎಷ್ಟೆಷ್ಟು ಸಸಿಗಳು ಇಲಾಖೆವಾರು ಕೊಡುತ್ತೆ ಅನ್ನುವಂಥದ್ದಕ್ಕೆ ಕೂಡ ನಿಮ್ಗ ಕ್ಲಿಯರ್ ಆಗತ್ತೆ ಅದು.
ನಾಳೆ ನಾಳೆ ಮೀಟಿಂಗ್ ಕರೆದಿಲ್ಲ ಸರ್, ಹೆಡ್ ಮೀಟಿಂಗ್ ಕರೆದಿಲ್ಲ.
ಸಸಿಗಳನ್ನ ಏನು ಶಾಲೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಅಥವಾ ಹೆಂಗೆ ಸರ್?
ಎಲ್ಲಿ
ಸಸಿಗಳನ್ನ ಶಾಲೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಹೆಂಗೆ?
ಅದು ನಾಳೆ ಹೇಳ್ತಾರೆ.
ನಾಳೆ
ನಾಳೆ ಇವತ್ತು ಸಿ ಅವರು ಮತ್ತೆ ಇವರು ಡಿ ಎಫ್ ಅವ್ರನ್ನ ಮಾತಾಡಿದ್ದಾರೆ. ಅವರು ಕೂಡ ಸಸಿಗೆ ಅವರು ಎಷ್ಟು ಐವತ್ ಸಾವಿರ ಏನೋ ಜೋಡಿಸಿದ್ರು. ಮತ್ತೆ ನಾನು ಸಿ ಹೇಳಿ ಇನ್ನ ಐವತ್ ಸಾವಿರ ನೀವು ಉಚಿತವಾಗಿ ಅದನ್ನ ಕೊಡ್ಲಿಕ್ಕೆ ಅದನ್ನ ವ್ಯವಸ್ಥೆ ಮಾಡಿ ಅಂತ ಹೇಳಿ ಮಾಡ್ಲಿಕ್ಕೆ ಅವ್ರು ರೆಡಿ ಆಗಿದ್ದಾರೆ.
ಶಾಲೆಗೆ ಕಳಿಸಿದ್ದೆ.
ಸ್ಕೂಲ್
ಸಸಿಗಳ ಆಯ್ತು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹಚ್ಚಿ ನಿಮ್ಗ.
ಸರ್, ಸಸಿಗಳನ್ನ ಹಾಕಿ
ಶಾಲೆಗಳಿಗೆ ಸಪ್ಲೈ ಮಾಡಿದ್ರೆ ನಾವೆಲ್ಲ ಹಚ್ತೀವಿ
ಆಯ್ತು,
ಸರ್, ಸಸಿಗಳನ್ನ ಹಾಕಿ ಬಿಡೋದ್ರಿಂದ ಏನಾಗುತ್ತೆ ಸರ್, ಮತ್ತೆ ಅವು ನಾಶ ಆಗ್ಬಿಡ್ತಾವೆ ಸರ್.
ನಾಳೆ.
ಅವನ್ನ ಪ್ರೊಡಕ್ಷನ್ ಮಾಡೋಂಥದ್ದು ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಇದು ಮಾಡಿದ್ರೆ ಒಳ್ಳೇದು.
ನೀವು ಅದನ್ನ ಮಾಡಿ, ಅದನ್ನ ಮಾಡ್ಲಿಕ್ಕೆ ಇಲ್ಲ. ನಮ್ ನಮ್ ಕೆಲಸ ಕೂಡ ನಾವು ಬೋಧನೆಯ ಜೊತೆಗೆ ಅದನ್ನು ಪರಿಸರವನ್ನು ಬೆಳೆಸುವಂತದ್ದು ಆ ಪದ್ಧತಿ ಮಾಡ್ಕೊಳ್ಳಿ.
ಸಸಿ ಕೊಡೋದು.
Sure sir.
ನೀವೆಲ್ಲ ರೆಡಿ ಮಾಡಿ ಕೊಟ್ರೆ ನೀವೇನ್ ಮಾಡ್ದಂಗಾಯ್ತು?
ಇಲ್ಲ ಸರ್, ಪ್ರೊಡಕ್ಷನ್ ಇದ್ದಂಗೆ ಇರುತ್ತೆ ಸರ್.
ಏನಿಲ್ಲ, ಸ್ಕೂಲ್ನಲ್ಲಿ ಮಾಡಿ ಅದನ್ನ. ಸ್ವಲ್ಪ ದಿನಕ್ಕೆಲ್ಲ ಕ್ಯಾಮ್ರಾಗಳು ಬರ್ತಾವ ನಿಮ್ಮ ಶಾಲೆಗಳಲ್ಲಿ, ಅರ್ಥ ಆಯ್ತಾ? ಅದೆಲ್ಲ ಆಗತ್ತೆ. ಈಗ ಏನದ, ನೀವೇ ಗುಂಡಿ ತೋಡ್ಕೋಬೇಕು, ತೋಡಿ ಹಾಕ್ಬೇಕದನ್ನ.
ಇಲ್ಲ, ಅವೆಲ್ಲ ಮಾಡ್ತೀವಿ ಮಾಡ್ತೀವಿ ಸರ್.
ಮತ್ತೆ ಗುಂಡಿ ತೋಡಕ್ ಕೂಡ ಇನ್ನೊಬ್ರು ಬರಂಗಿಲ್ಲ.
ಇಲ್ಲ ಇಲ್ಲ, ಹ್ಞೂ, ಮಾಡ್ತೀವಿ ಸರ್.
ಹಾ, ಮತ್ತೆ ಅದನ್ನು
ಸಸಿ ಒಂದು ಸಪ್ಲೈ ಮಾಡಿಸ್ತೀವಿ ಸರ್.
ಸಪ್ಲೈ ಮಾಡತ್ತೆ. ಒಂದು ಲಕ್ಷ ಸಸಿಯನ್ನು ಸಪ್ಲೈ ಮಾಡುವಂತ ಕೆಲಸ ಆಗತ್ತೆ ಇಡೀ ವಿಧಾನಸಭಾ ಕ್ಷೇತ್ರದೊಳಗೆ. ಮರಮ್ನಳ್ಳಿ ಆಯ್ತು, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ಇದೆಲ್ಲ
ನಾಳೆ ಎಚ್ ಎಂ ಮೀಟಿಂಗ್ ಕರೆದಿದ್ದೀವಿ ಸರ್ ಆಲ್ರೆಡಿ. ಅದಾದ್ಮೇಲೆ.
ಆಯ್ತು. ನಿಮ್ಗ ಇಲ್ಲಿ ಎಷ್ಟಿದೆ ಟೋಟಲ್, ಎಷ್ಟೆಷ್ಟು ಒಂದೊಂದು ಇಲಾಖೆಗೆ ಎಷ್ಟು, ಆಲ್ಮೋಸ್ಟ್ ಆಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಜಾಸ್ತಿ ಕೊಡ್ತಾರೆ, ಅದು ಆಗತ್ತೆ. ಹ್ಮ್.